ಜನಪರ ಸಂಘಟನೆಗಳ ವತಿಯಿಂದ ಧರ್ಮಸ್ಥಳದ ಅಸಹಜ ಸಾವು, ಕೊಲೆ, ದಲಿತರ ಭೂ ಕಬಳಿಕೆ, ಸೌಜನ್ಯ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಧರ್ಮಸ್ಥಳ ಪ್ರಕರಣಕ್ಕೆ ವಿಶೇಷ ಎಸ್ಐಟಿ ತನಿಖಾ ತಂಡ ರಚನೆಗೆ ಒತ್ತಾಯಿಸಿ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇಪ್ಪತ್ತು ವರ್ಷಗಳ ಧರ್ಮಸ್ಥಳದಲ್ಲಿ ನಡೆದಿರುವ ಸಾವುಗಳ ಪ್ರಕರಣ ತನಿಖೆಯಾಗಬೇಕು. ದಲಿತರ ಭೂ ಕಬಳಿಕೆ, ಸೌಜನ್ಯ ಸಾವು, ಪದ್ಮಲತಾ ಮಾವುತ ನಾರಾಯಣ ಸಾವು, ವೇದವಲ್ಲಿ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು. ಎಸ್ಐಟಿ ತನಿಖೆಯನ್ನ ಸ್ಥಗಿತಗೊಳಿಸಲು ಬಿಜೆಪಿ ಹಾಗೂ ಪಟ್ಟಭದ್ರ ಶಕ್ತಿಗಳು ಮುಂದಾಗಿವೆ. ದೂರುದಾರರು, ಸಾಕ್ಷಿದಾರರ ಬೆದರಿಸುವ ಕೆಲಸ ಆಗ್ತಿದೆ. ಡಿಕೆ ಶಿವಕುಮಾರ್ ಹೆಗ್ಗಡೆ ಬಳಿ ಕ್ಷಮೆಯಾಚಿಸುತ್ತಿರುವುದು ಸರಿಯಾದ ನಡೆಯಲ್ಲ. ತನಿಖೆ ನಡೆಯುವ ಸಂದರ್ಭದಲ್ಲಿ ನಿಮ್ಮ ಪರ ಇದ್ದೇವೆ ಅಂದರೆ ಏನು ಅರ್ಥ? ತಕ್ಷಣವೇ ಮತ್ತೊಂದು ಎಸ್ಐಟಿ ತನಿಖಾ ತಂಡ ರಚಿಸಿ ಸಮಗ್ರ ತನಿಖೆ ನಡೆಸಿ ನ್ಯಾಯ ಕೊಡಿಸುವಂತೆ ಡಿಸಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದರು.
ಧರ್ಮಸ್ಥಳದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ವೇದವಲ್ಲಿ ಪ್ರಕರಣದಿಂದ ಹಿಡಿದು ಸಾವಿರದ ಒಂಬೈನೂರ ಎಪ್ ಎಂಬತ್ತ ಆರರ ವೇದವಲ್ಲಿ ಪ್ರಕರಣ ಇರ್ಬೋದು, ಆನೆ ಮಾವುತ, ಯಮುನಾ ಮತ್ತೆ ಸೌಜನ್ಯ, ಅದ್ರ ಜೊತೆಗೆ ಇನ್ನೂ ನೂರಾರು ಅಸಹಜ ಸಾವುಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಇವತ್ತು ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದೀವಿ. ಈಗಾಗಲೇ ರಾಜ್ಯ ಸರ್ಕಾರ ಎಸ್ ಐ ಟಿ ನೇಮಿಸಿದೆ. ಎಸ್ ಐ ಟಿ ಈಗಾಗಲೇ ತನಿಖೆ ನಡೆಸ್ತಾ ಇದೆ. ಮತ್ತೆ ಉಳಿದಂತೆ ಎಲ್ಲಾ ಪ್ರಕರಣಗಳನ್ನ ಅದೇ ಎಸ್ ಐ ಟಿ ವ್ಯಾಪ್ತಿಗೆ ತರಬೇಕು ಅಂತೇಳಿ ನಾವು ವಿನಂತಿ ಮಾಡ್ತಾ ಇದೀವಿ. ತರ್ಲಿಕ್ಕಾಗ್ಲಿಲ್ಲ ಅಂತಂದ್ರೆ ಇನ್ನೊಂದು ಎಸ್ ಐ ಟಿಯನ್ನು, ವಿಶೇಷವಾದ ಎಸ್ ಐ ಟಿಯನ್ನು ನೇಮಕ ಮಾಡಿ ಆ ಎಸ್ ಐ ಟಿ ಮುಖಾಂತರ ಮತ್ತೆ ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಭೂ ಕಬಳಿಕೆ ಇರ್ಬೋದು, ಮತ್ತೆ ಈಗಾಗಲೇ ಎಪ್ಪತ್ತೈದು ಸಾವಿರ ಜನ ಅವರ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ವ್ಯಾಪ್ತಿಯೊಳಗಡೆ ಅಂತೇಳಿ ವೀರೇಂದ್ರ ಹೆಗ್ಗಡೆಯವರು ಹೇಳಿದ್ದಾರೆ. ಆದ್ರೆ ಎಪ್ಪತ್ತೈದು ಸಾವಿರ ಜನ ಅಲ್ಲಿ ಕಾರ್ಮಿಕರು, ಅಲ್ಲಿ ದಲಿತರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಸರ್ಕಾರ ಏನು ಕಾನೂನು ವ್ಯಾಪ್ತಿನಲ್ಲಿ ಅವ್ರಿಗೆ ಸವಲತ್ತುಗಳು ಕೊಡಬೇಕು, ಆ ಸವಲತ್ತುಗಳನ್ನು ಕೊಡ್ತಾ ಇಲ್ಲ. ಮತ್ತೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಭೂಮಿಗಳನ್ನ ಕಬಳಿಕೆ ಮಾಡಿದ್ದಾರೆ. ಆ ಕಬಳಿಕೆ ಮಾಡಿರ್ತಕ್ಕಂಥದ್ದನ್ನ ಹೆಂಗ ತನಿಖೆ ಆಗ್ಬೇಕು. ಅದ್ರ ಜೊತೆಗೆ ಮತ್ತೆ ಈಗಾಗ್ಲೇ ಎಂ ಎಫ್ ಐ ಸಂಸ್ಥೆಗಳಿಗೆ ಸುಮಾರು ನಲ್ವತ್ತಕ್ಕೂ ಹೆಚ್ಚು ಪರ್ಸೆಂಟೇಜ್ ಅನ್ನ ಇವತ್ತು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಮುಖಾಂತರ ಜನಸಾಮಾನ್ಯರ ರಕ್ತವನ್ನು ಹೀರ್ತಾ ಇದ್ದಾರೆ. ಕಟ್ಲಿಲ್ಲ ಅಂತ ಹೇಳಿದ್ರೆ ಬೆದರಿಕೆ ಆಗ್ತಾ ಇದ್ದಾರೆ. ನೂರಾರು ಪ್ರಕರಣಗಳು ಈಗಾಗ್ಲೇ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಮೇಲೆ ಪ್ರಕರಣಗಳು ದಾಖಲಾಗಿದೆ. ಆತರ ದಾಖಲಾಗಿದ್ರು ಇವತ್ತು ಪೊಲೀಸ್ ಇಲಾಖೆ ಯಾವುದೇ ರೀತಿಯಾದಂತ ಕ್ರಮಗಳನ್ನ ತಗೊಳ್ಳದೇ ಇರ್ತಕ್ಕಂಥದ್ದು ನಮ್ಗೆ ನೋಡ್ತಾ